ಎಲ್ರಿಗೂ ನಮಸ್ಕಾರ. ಭಾಳ ದಿನ ಆಗಿತ್ತು ವಿಡಿಯೋ ಮಾಡೋಕೆ ಆಗಿರಲಿಲ್ಲ, because of some problems, ಸ್ವಲ್ಪ ಕೆಲಸದಿಂದ. ಸೊ ಈಗ ಮತ್ತೆ ವಾಪಸ್ ಬಂದೇನಿ, ಸಪೋರ್ಟ್ ಮಾಡಿರಿ, ಸ್ವಲ್ಪ ಮೇಲೆ ಎತ್ತರಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದ್ರೆ, ಯಾಕೆ ಇಂಡಿಯಾ ಒಳಗೆ devorce ರೇಟ್ ಜಾಸ್ತಿ ಆಗತೈತಿ, ಯಾವ ಕಾರಣಕ್ಕೆ devorce ರೇಟ್ ಜಾಸ್ತಿ ಆಗತೈತಿ ಅಂತ ನಾವು ಇವತ್ತು ಅದ್ರ ಬಗ್ಗೆ ಮಾತಾಡೋಣ. Because ಮೊದ್ಲು ಕಂಪೇರ್ ಮಾಡಿದ್ರೆ India is the least devorce cases. ಎಷ್ಟಂದ್ರೆ ಬರೀ 1%. ಅದರ್ ಕಂಟ್ರೀಸ್ ಎಲ್ಲ ಕಂಪೇರ್ ಮಾಡ್ಕೊಂಡ್ರೆ, USA, Germany, ಆಮೇಲೆ ಬ್ರಿಟನ್, ಇವೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ಅವೆಲ್ಲ ಅಬೋ 54, 55% ಅದಾವೆ. But India is in only 1% in a devorce rate. But gradually, eventually ಏನಾಗತ್ತಂದ್ರೆ ಅದು ಜಾಸ್ತಿ ಆಗ್ತದೆ ಹೊಂಟತಿ ಈಗ ಇಂಡಿಯಾದು devorce ರೇಟ್. ಯಾಕೆ ಆಗತೈತಿ, ಅದ್ರ ಬಗ್ಗೆ ತಿಳ್ಕೊಂಡು. ಲೀಸ್ಟ್ ಅಂದ್ರೆ ನಮ್ಮ ಇಂಡಿಯಾ ಇತ್ತು, ಹೈಯೆಸ್ಟ್ ಅಂದ್ರೆ ಫ್ರಾನ್ಸ್ ಇತ್ತು. ಫ್ರಾನ್ಸ್ನಾಗಂತೂ 94% ಐತಿ. ಸೊ ಅದಕ್ಕೋಸ್ಕರ ಇಂಡಿಯಾದೊಳಗೆ ಯಾವ ಕಾರಣಕ್ಕೆ ಡಿವೋರ್ಸಸ್ ಆಗತ್ತವು, ಯಾವ ರೀಸನಿಗೆ ಆಗತ್ತವ ಅಂತ ತಿಳ್ಕೊಂಡು. ಫಸ್ಟ್ ನಾನು ಇಲ್ಲಿ ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್ ಅಂತ ಯಾವುದನ್ನು ಕೆಳಗೆ ಹಾಕಿ ಮಾತಾಡಂಗಿಲ್ಲ. ಯಾವುದೇ ಒಂದು ಮ್ಯಾರೇಜ್ ಆದ್ರೂ ಇಬ್ಬರದು ಚೆಕ್ ಲಿಸ್ಟ್ ಮ್ಯಾಚ್ ಆಗ್ಬೇಕು ಫಸ್ಟ್ ಆಫ್ ಆಲ್, ಬಾಯ್ ಆಗಲಿ ಗರ್ಲ್ ಆಗಲಿ. ಸೊ ಯಾವಾಗ ಅವ್ರ ಇಬ್ಬರದು ಚೆಕ್ ಲಿಸ್ಟ್ ಆಗಲಿ, ಅವ್ರದ್ದು ಯಾವಾಗ ವೈಬ್ ಮ್ಯಾಚ್ ಆಗಕ್ಕೆ ಸಾಧ್ಯ ಐತಲ್ಲ, ಅವಾಗ ಡೈವರ್ಸ್ ರೇಟ್ ಕಡಿಮೆ ಆಗಕ್ಕೆ ಸಾಧ್ಯ ಐತಿ. ಈಗ ನೋಡಿ, ಎಷ್ಟೋ ಸೆಲೆಬ್ರಿಟೀಸ್ ಡಿವೋರ್ಸಸ್ ಆತು. ಯಾಕಾತು? ಒಂದು ಪ್ರಾಪರ್ಟಿಗೋಸ್ಕರ, ಇಲ್ಲ ಭಾಳ ಅಂದ್ರೆ that girls are looking for a best option. ಇದು ಎರಡು ಸೆಕೆಂಡ್ ರೀಸನ್. ಇನ್ನೊಂದು ಥರ್ಡ್ ರೀಸನ್ ಏನಂದ್ರೆ, ಇವೆರಡು ಮೇಜರ್ ಭಾಳ ಪಾರ್ಟ್ ತಗೋತಾವ ಡಿವೋರ್ಸ್ದಾಗ. ಆ್ಯಕ್ಚುಲಿ ಇವು ಎರಡು ತಗೋತಾವ. ಯಾವ್ದಂದ್ರೆ, ಫಸ್ಟ್ ಒಂದು ಹುಡುಗ ಮಮ್ಮಾಸ್ ಬಾಯ್ ಆಗಬಾರ್ದು, ಹುಡುಗಿ ಮಮ್ಮಾಸ್ ಗರ್ಲ್ ಆಗಬಾರ್ದು ಆಫ್ಟರ್ ಅ ಮ್ಯಾರೇಜ್. ಯಾಕಂದ್ರೆ ನೀವು ಮದ್ವೆ ಆಗಿ ನೀವು understanding ಮೇಲೆ ಒಂದು ಲೈಫ್ ನಡ್ಸತ್ತೀರಿ ಅಂದಾಗ ನಿಮ್ದೊಂದು ಫ್ಲೈಟ್ ಹೋಗಾತೈತಿ. ನಿಮ್ಮ ಲೈಫ್ಗೆ, ನಿಮ್ಮ ಫ್ಲೈಟಿಗೆ ನೀವು ಪರ್ಸ್ನಲ್ ಪೈಲಟ್ ಆಗಿರ್ಬೇಕು. ಸೆಕೆಂಡರಿ ಆಗಿ ಆ್ಯಸ್ ಅ ಹುಡುಗ ನೀನು ನಿಮ್ಮ ಮದರ್ನಲ್ಲಿ ಪೈಲಟಾಗಿ ಯೂಸ್ ಮಾಡಬಾರ್ದು, ಆ್ಯಸ್ ಅ ಗರ್ಲ್ ನೀನು ನಿನ್ನ ಮದರ್ನ ಪೈಲಟಾಗಿ ಯೂಸ್ ಮಾಡಬಾರ್ದು. So these are the four parts ಡಿವೋರ್ಸಿಗೆ ಕಾರಣ ಆಗಕ್ಕಂತ. ಇದು ನನ್ನ ಮಾತುಗಳಲ್ಲ, ಆ್ಯಕ್ಚುಲಿ it's a research. ಅದ್ರ ಡಿಪೆಂಡ್ ಮೇಲೆ ನಿಮಗೆ ಮಾತಾಡತ್ತೇನೆ ನಾನು. ಫಸ್ಟ್ ನಾ ಏನು ಹೇಳಿದೆ ನಿಮಗಂದ್ರೆ, ಪೈಸಾ, ಪ್ರಾಪರ್ಟಿ ಇದೇನೈತಲ್ಲ, ಇದು ಫಸ್ಟ್ ಆಪ್ಷನ್. ಯಾಕಂದ್ರೆ ಮಂದಿ when we started ಲಿವಿಂಗ್. ಅಂದ್ರೆ ಇನ್ನೊಬ್ಬರು ನೋಡಿ ಯಾವಾಗ ನಾವು ಬದುಕಕ್ಕೆ ಸ್ಟಾರ್ಟ್ ಮಾಡ್ತೇವಲ್ಲ, ಆಸೆಗಳು ಜಾಸ್ತಿ ಆಗ್ತಾ ಹೋಗ್ತಾವೆ. ಆಸೆ ಪಡ್ಬೇಕು ಮನುಷ್ಯ, ಇಲ್ಲ ಅನ್ನತ್ತಿಲ್ಲ. ಬಟ್ ನಾ ಏನ, ನನ್ನ ಪಾರ್ಟ್ನರ್ ಏನ ಅನ್ನೋದ್ರ ತಿಳ್ಕೊಂಡು ಅದ್ರ ಮೇಲೆ ಆಸೆಗಳು ಪಟ್ಟು ಅದ್ರ ಮೇಲೆ ನಾವು ಹೆಂಗೆ ಬೆಳಿಬೋದು, ಹೆಂಗೆ ಬದುಕ್ಬೋದು ಅಂತ ಯೋಚನೆ ಮಾಡ್ಬೇಕು. ಯಾವುದೋ ಒಬ್ಬ ಮಿಲಿಯನಿಯರ ಬಿಲಿಯನಿಯರ್ ನೋಡಿ ಇಲ್ಲಿ ಮಂತ್ಲಿ 50,000, 60,000 ಅರ್ನ್ ಮಾಡೋ ಕಪಲ್ಸ್ಗ ನಡಕ ಆ ಮಿಲಿಯನಿಯರ್ ಯೋಚನೆ ತಂದ್ರೆ ಕಲೇಶ ಗ್ರಜ್ಜ ಬೆಳೆದ ಬೆಳಿತೈತಿ. ಇದು ಫಸ್ಟ್ ರೀಸನ್. ಇಬ್ಬರ ನಡಕ understanding ಇರ್ಬೇಕು. ಹೆಂಗಂದ್ರೆ ಈಗ ಹುಡುಗ 7 ಲಕ್ಷ ದುಡತಾನ, ಹುಡುಗಿ ಅನ್ಬೇಕು, ನೀ ಫೈನಾನ್ಷಿಯಲಿ ನೀ ಸಪೋರ್ಟ್ ಮಾಡು ನನಗೆ, ಇನ್ನು ಮಿಕ್ಕಿದೆಲ್ಲ ನಾನು ನೋಡ್ಕೋತೇನೆ. ಹೌದಾ? ಇಲ್ಲಪ್ಪ, ಹುಡುಗ ಕಡಿಮೆ ಸ್ಯಾಲ್ರಿ ಐತಿ, ಹುಡುಗಿಗೆ ಜಾಸ್ತಿ ಐತಿ, ಹೈಯೆಸ್ಟ್ ಐತಿ. ಹುಡುಗನೂ ದುಡಿತಾನೆ, ಹುಡುಗಿನೂ ದುಡಿತಾನೆ. ಬಟ್ ಹುಡುಗಿಗೆ ಹೈಯೆಸ್ಟ್ ಸ್ಯಾಲ್ರಿ ಐತಿ. ಓ ಹುಡುಗಿ ಹೇಳ್ಬೇಕು, ಹಾಂ, I can manage financially, ಇನ್ನು ಉಳ್ದಿದ್ದು ನೀ ಮ್ಯಾನೇಜ್ ಮಾಡು. ಇವ ನಿನ್ನ ಮನೆಯೊಳಗೆ ವರ್ಕ್ ಇರಲಿ, ಹುಡುಗರು ಸಂಭಾಳಿಸೋದಿರ್ಲಿ, ಏನೋ ಇರಲಿ, financially I can manage this, you can manage these all ಅಂತ ಅಕ್ಕಿ ಹೇಳಬೇಕು. ಅದೇ ಥರ ಹುಡುಗನೂ ಹೇಳಬೇಕು. ಇದೊಂದು ಮ್ಯಾನೇಜ್ ಆದ್ರೆ ಡೈವರ್ಸ್ ಕಡಿಮೆ ಆಗ್ತದೆ. ಮತ್ತು ನೆಕ್ಸ್ಟ್ ಸೆಕೆಂಡ್ ಒನ್ ಅಂದ್ರೆ ಇದು ಇದನ್ನ ಹೇಳಕ್ಕೆ ಒಂಥರ ಕಾಮಿಡಿ. ಯಾಕಂದ್ರೆ ಮಂದಿ ಸೋಷಿಯಲ್ ಮೀಡಿಯಾ, ಫೋನ್ಸ್ ಬಂದಾಗಿಂದ ಹೆಂಗಾಗ್ಬಿಟ್ರ ಅಂದ್ರೆ ಬೆಟರ್ ಆಪ್ಷನಿಗೆ ನೋಡತ್ತಾರ. ಅವ್ರಿಗೆ ಫಸ್ಟಿಗೆ ಚೂಸ್ ಮಾಡಿದಾಗ ಇದ ಬೆಸ್ಟ್, ಇದ ಓಕೆ ಅಂತ ಅನ್ಸಿರ್ತೈತೆ, but they are going to search in next level. ಅಂದ್ರೆ ಸೋಷಿಯಲ್ ಮೀಡಿಯಾ ಒಳಗೆ ಇನ್ಫ್ಲುಯೆನ್ಸ್ ಆಗಲಿ, ಯಾವುದರಿಂದ ಒಂದು ಇನ್ಫ್ಲುಯೆನ್ಸ್ ಆದಾಗ ಅವ್ರಿಗೆ ಏನು ಅನ್ಸತ್ತೆ ಅಂದ್ರೆ, ನಾ ಇನ್ನೂ ಬೆಟರ್ ಡಿಸರ್ವ್ ಮಾಡ್ತಿದ್ನೇನೋ ಅಂತ. ಯಾಕೆ ಫಸ್ಟ್ ಯಾಕೆ ಅನ್ನಿಸ್ಲಿಲ್ಲ, ಈಗ ಯಾಕೆ ಅನ್ಸತೈತಿ? ಸೊ ಯಾವತ್ತು ನಾವು ಸೋಷಿಯಲ್ ಮೀಡಿಯಾದಿಂದ ಇನ್ಫ್ಲೂಯೆನ್ಸ್ ಆಗ್ತಲ್ಲ, this good, ತಪ್ಪಂತಲ್ಲ. ಯಾಕಂದ್ರೆ ಅವ್ರು influencer ಅನ್ನೋದ ನಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅನ್ನೋದಕ್ಕೆ ಅವ್ರು influencer ಅಂತಾರೆ ಸೋಷಿಯಲ್ ಮೀಡಿಯಾದಾಗ. ಸೊ ಇನ್ಫ್ಲೂಯೆನ್ಸ್ ಯಾವ್ದಕ್ಕೆ ಆಗ್ಬೇಕು? ಒಳ್ಳೆ ಥರದಾಗ ಆಗ್ಬೇಕು. ಈಗ ಎಲ್ಲರೂ ಸೋಷಿಯಲ್ ಮೀಡಿಯಾ, ಫೋನ್, ಇವ್ಯಾವ ಡೇಟಿಂಗ್ ಆ್ಯಪ್, ಫ್ರೆಂಡ್ಸ್ ಆ್ಯಪ್, ಇವೆಲ್ಲ ಏನೇನೋ ಬಂದಾಗಿಂದ girls and boys looking for a better option, best option. ಯಾಕೆ ಇದ್ದಿದ್ದು ಯಾಕೆ ಸರಿ ಅನ್ಸತ್ತಿಲ್ಲ ನಿಮಗೆ? ಯಾಕಂದ್ರೆ ನೀವು ಯಾವುದೋ ಒಂದು ಬೇರೆಯವರಿಂದ ಇನ್ಫ್ಲೂಯೆನ್ಸ್ ಆಗಿ ಬೇರೆದ ವಿಚಾರ ಮಾಡಕ್ಕೆ ನೋಡತ್ತೀರಿ. ಬಟ್ ಅದರಿಂದ ಏನೇನು ಪ್ರಾಬ್ಲಮ್ಸ್ ಆಗ್ತಾವ ಅಂದ್ರೆ ಇದು ಪ್ರಾಬ್ಲಮ್ಸ್ ಆಗ್ತದೆ ಡಿವೋರ್ಸಿಗೆ. ಆಫ್ಟರ್ marriage ನೀವು ಬೆಟ್ರ್ ಒನ್ ಹುಡ್ಕಕ್ಕೆ ಸಾಧ್ಯ ಇಲ್ಲ. ನೀವು ಒಂದು ಸಲ ಮದುವೆ ಆದ್ರೆ ಹೆಂಗಿರ್ಬೇಕಂದ್ರೆ, ಒಂದು ಸಲ ಲವ್ ಮಾಡ್ರೆ ಮದುವೆ ಆದ್ರೆ she is a irreplaceable, ಹಂಗೆ ಹುಡುಗಿನೂ he is irreplaceable ಅನ್ನೋ ವಿಚಾರ ಮಾಡ್ಬೇಕು. ಗೊತ್ತಾಯ್ತು? ಈ ಥರ ವಿಚಾರ ಮಾಡಿದಾಗ ಮಾತ್ರ bonding ಚಲೋ ಉಳ್ಯಾಕ ಸಾಧ್ಯ. ಥರ್ಡ್ ಒನ್ ಹೇಳಿದಲ್ಲ, ಮಮಾಸ್ ಬಾಯ್. ಈ ಮಮಾಸ್ ಬಾಯ್ ಏನಂತಂದ್ರೆ, ಮದುವೆ ಆಗಿ ನೀವು ಒಂದು ಮನ್ಯಾಗ ಇರ್ತೀರ ಅಂದಾಗ ನಿಮ್ಮ ಜೊತೆ ನಿಮ್ಮ ಹುಡುಗಿ ಅಪ್ಪ ಅವ್ವ ಇರಂಗಿಲ್ಲ, ಬಟ್ ನಿಮ್ಮ ಅಪ್ಪ ಅವ್ವ ಇರ್ತಾರೆ, ಅವ್ರ ಜೊತೆ ಆ ಹುಡುಗಿ ಇರ್ತೈತೆ. ಸೊ ನೀವೆಲ್ಲ ಒಂದು ಫ್ಯಾಮಿಲಿ ಇರ್ತೀರಿ. ಅಂಥ ಟೈಮ್ದಾಗ ಏನು ಈಗ ಹೊಸ್ದಾಗಿ ಮದುವೆ ಆಗಿ ಹೋದಾಗ ನೀವು ಎಷ್ಟು ಫ್ಯಾಮಿಲಿ ಒಳಗೆ ಮದುವೆ ಆಗಲಿ, ಹೊರಗೆ ಮದುವೆ ಆಗಲಿ, ಸಮ್ ಗ್ಲಿಚಸ್ ಬಂದ ಬರ್ತಾವೆ. It's common, bare minimum common ಐತಿ, ಬಂದ ಬರ್ತಾವೆ, ಯಾವುದೋ ಒಂದು ಮ್ಯಾಟ್ರ್ ಬರ್ತಾವೆ. ಸೊ ಅಂಥ ಟೈಮ್ದಾಗ ನೀವು ಮದುವೆ ಆಗಿ ಕರ್ಕೊಂಬಂದು ಹುಡುಗಿಗೆ ನಿಮ್ಮ ಮಮ್ಮಿಗೆ ಗೊತ್ತಿಲ್ಲ ಅಂದಾಗ you have to explain she is talking negative or she is talking anything about her. ಅವಾಗ ನೀವು ಹೇಳ್ಬೇಕು, ಮಮ್ಮ she is like this, ಹಿಂಗೆ ಅದಾಳಕಿ ಹಂಗೆ ಅದಾಳಕಿ, you have to understand ಹೆಂಗೆ ಅದಾಳು ಅನ್ನೋದು. ಸೊ ಅವ್ರು ಏನೋ ಒಂದು ಕಂಪ್ಲೇಂಟ್ ಮಾಡ್ಯಾರ ಅಂದಾಗ ನೀವು ಮಮ್ಮಾಸ್ ಬಾಯ್ ಆಗಿ ಹೆಂಡ್ತಿನ ಮುಂದೆ ಕರೆದ, ಏಯ್ ಏನೆಲ್ಲ ಹಿಂಗೆ ಮಾಡತ್ತಿ ಯಾಕೆ, this is not the way. ನೀನು ಒಬ್ಬ ಲೈಫ್ ಪಾರ್ಟ್ನರ್ ಕರ್ಕೊಂಬಂದು ಮನೆಗೆ, not a maid, not a worker, ಅರ್ಥ ಆತ್ಲ? ಸೊ ಏನೋ ಒಂದು ಆ ಕಡೆಯಿಂದ ಕಂಪ್ಲೇಂಟ್ ಬಂದಾಗ you have to manage that. ಆಯ್ತಮ್ಮ, ಅಕ್ಕಿ ತಪ್ಪು ಮಾಡ್ಯಾಳ, ನಾನು ಅರ್ಥ ಮಾಡಿಸ್ತೇನೆ, ನಾ ಸರಿ ಮಾಡಿಸ್ತೇನೆ, I will make it ಅಂತ ನೀವು ಹೇಳುವಂಗೆ ನೀವಿರ್ಬೇಕು. ಅದನ್ನ ಬಿಟ್ಟು ನೀವ ಹಿಂಗಂಥೇಳಿ ತೋರ್ಸೋಕೆ ಹೋಗ್ಬಾರ್ದು. ಹಂಗಾದಾಗ ಏನಾಗ್ತೈತಿ, ನೀವು ಅಕ್ಕಿನ ಕರೆದು ನಿನ್ನ ಹೆಂಡತಿ ಕರೆದ, ಹೇ ಮಮ್ಮಿಗೆಲ್ಲ ಹಂಗೆ ಮಾತಾಡತ್ತೆ ಅಂತ, ಏನು ನಿಂದ ಯಾಕೆ ಹಂಗೆ ಹಿಂಗೆ ಅಂತೇಳಿ ಮಾತುಗಳು ಬಂದಾಗ ಹಿಂಗಿದ್ದಿದ್ದು ಹಿಂಗಾಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಸೊ ಅದಕ್ಕೋಸ್ಕರ ಒಬ್ಬ ಮೆನ್ ಅದಾವ ಇದ್ರೊಳಗೆ ಭಾಳ ಅಂದ್ರೆ ಭಾಳ ಮೇನ್ ರೆಸ್ಪಾನ್ಸಿಬಿಲಿಟಿ ತೊಗೋಬೇಕಾಗ್ತೈತೆ. ಯಾಕಂದ್ರೆ ಈ ಕಡೆ ಮಮ್ಮಾಸ್ ಬಾಯ್ ಆಗಬಾರ್ದು, ಈ ಕಡೆ ಜೋರುಕ ಗುಲಾಮು ಆಗಬಾರ್ದು ಅಂಥ ಸಿಚುವೇಶನ್ ಇರ್ತದೆ. So you have to manage that in the situation ಬಂದಾಗ. ಸೊ ಇನ್ ಗರ್ಲ್ಸ್ ಸೈಡ್ ಇದ್ದ ಸೇಮ್ ಆಗ್ತೈತಿ. ಈಗ ಏನೋ ಒಂದು ಅವರು ನಿಮ್ಮ ಜೊತೆ ಇರಂಗಿಲ್ಲ, ಹುಡುಗಿ ಜೊತೆ ತಂದೆ ತಾಯಿ ಇರಂಗಿಲ್ಲ, ಬಟ್ ಈ ಫೋನ್ಸು ಅವು ಇವು ಬಂದಾಗಿಂದ ಅದು ಒಂದು ಮೇನ್ ಕಾರಣ, ಮೇಜರ್ ಕಾರಣ ಆಗತೈತಿ. ಯಾಕಂದ್ರೆ ಈಗೇನೋ ಒಂದು ನಿಮ್ಮ ಇಬ್ಬರ ನಡುವೆ ಜಗಳ ಆಗೈತೆ ಅಂದಾಗ ಆ್ಯಸ್ ಅ ಮಗಳು ಡೈಲಿ ಫೋನ್ ಮಾಡೇ ಮಾಡ್ತಾಳೆ ತಾಯಿಗೆ. ಫೋನ್ ಮಾಡ್ದ, ಇಲ್ಲ ಇವತ್ತು ಹಂಗಂದ್ರೆ ನನಗೆ ಅವರು, ಇವತ್ತು ಇವ್ರು ಹಿಂಗಂದ್ರು, ನನ್ನ ಗಂಡ ಹಂಗಂದ ನನಗೆ, ನಮ್ಮ ಅತ್ತಿ ಹಿಂಗಂದ ನನಗೆ. ಸೊ ಹಿಂಗೆ ಇಲ್ಲಿ ನಾಲ್ಕು ಗೋಡೆ ಒಳಗೆ ಆಗಿರೋ ಡಿಸ್ಕಷನ್ ನೀವು ಅಲ್ಲಿ ಹೋಗಿ ಹೇಳಿದಾಗ ಏನಾಗ್ತೈತಂದ್ರೆ, ಯಾರಿಗಾದ್ರೂ ತಮ್ಮ ಮಗಳ ರೀ ಯಾವತ್ತೂ ತನ್ನ ಮಗಳಿಗೆ ತ್ರಾಸ ಆಗ್ಬಾರ್ದು ಅನ್ನೋದು ಇರ್ತೈತೆ ಎಲ್ಲರಿಗೆ. ಸೊ ಅಂಥ ಟೈಮ್ದಾಗ ಏನು ಅನ್ನಿಸ್ತೈತಂದ್ರೆ, ತಾಯಿ ಕೇಳಿದಾಗ, ಓ ನಿನಗೆ ಅವರೆಲ್ಲ ಹಂಗೆ ಮಾತಾಡಿದ್ರು ಹಂಗೆ ಮಾಡಿರು ಅಂತೇಳಿ ಹಿಂಗೆ ಅಪೋಸಿಟ್ ವೈಬ್ಸ್ ಬರ್ತಾವ ಆಲ್ಮೋಸ್ಟ್ ಹೊರತು, ಇಲ್ಲ ನೀನು ಅವ್ರನ್ನ ಅರ್ಥ ಮಾಡ್ಕೊ, ಅವರು ನಿನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಈ ಕಡೆ ಹುಡುಗನ ತಾಯಿನೂ ಹಿಂಗೆ ಹೇಳಿ ಸಮಾಧಾನ ಮಾಡಕ್ಕೆ ಸಾಧ್ಯ ಇಲ್ಲ, ಈ ಕಡೆ ಹುಡುಗಿ ತಾಯಿ ಹೇಳಿ ಸಮಾಧಾನ ಮಾಡಕ್ಕೆ ಸಾಧ್ಯ ಇಲ್ಲ. ಸೊ ಅಂಥ ಟೈಮ್ದಾಗ ಏನಾಗ್ತೈತಿ, ಯಾವತ್ತು ಹುಡುಗಿ ಮನೆ ಕಡೆ ಏ ಅವ್ರು ನಿನಗೆ ಹಿಂಗಂದ್ರು ಬಾ ನಾ ಮನೆ ಬಾನಿ ಅದೇನಾಗ್ತೈತಿ ನೋಡ್ತಾನ ನಾ ಅದನ್ನ ನಿನಗಂತೇಳಿ ಹಿಂಗೆ ಯಾಕೆ ಅಂತಾರಲ್ಲ, ಅವಾಗಿಂದ devorce ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಯಾಕಂದ್ರೆ ನಿಮ್ಮ ಫ್ಲೈಟಿಗೆ ನೀವು ಪೈಲಟ್ ಆಗೋದು ಬಿಟ್ಟು ಇನ್ನೊಬ್ಬರನ್ನ ಪೈಲಟ್ ಮಾಡಿರ್ತೀರಿ. ಸೊ ಅವಾಗ ಅವರು ಮ್ಯಾನಿಪ್ಯುಲೇಷನ್ ಅನ್ನೋದನ್ನ ನಿಮ್ಮ ತಲೆಯಾಗ ತುಂಬಕ್ಕೆ ಸ್ಟಾರ್ಟ್ ಮಾಡಿದಾಗ ನೀವು ಮ್ಯಾನಿಪ್ಯುಲೇಟ್ ಆಗ್ತೀರಿ. ಆ ಮ್ಯಾನಿಪ್ಯುಲೇಷನಿಂದ ಏನಾಗ್ತೈತೆ ಅಂದ್ರೆ ನಿಮ್ಮ ರಿಲೇಷನ್ಶಿಪ್ ನೀವು ಹಾಳು ಮಾಡ್ಕೊತೀರಿ. ಅದೊಂದು ಗಾದೆ ಮಾತೈತಲ್ಲ ನಮ್ದು ಕಡೆ, ಇಬ್ಬರ ಜಗಳ ಮೂರನೇವ್ರಿಗೆ ಲಾಭ ಅಂತಾರಲ್ಲ, ಹಂಗೆ ನಿಮ್ಮಿಬ್ಬರ ಜಗಳ ನಿಮ್ಮ ನಡಕಿದ್ರೆ ನಿಮ್ಗೆ ಲಾಭ, ನೀವೇ ಸರಿ ಆಗ್ತೀರಿ. ಯಾಕೆ ಮನ್ಯಾಗ ತಂದೆ ತಾಯಿ ಜಗಳ ಜಗಳ ಆಡ್ತೀರಿ, ಅಣ್ಣ ತಮ್ಮ ಜೊತೆ ಜಗಳ ಆಡ್ತೀರಿ, ಅಕ್ಕ ತಂಗಿ ಜೊತೆ ಜಗಳ ಆಡ್ತೀರಿ, ಎಲ್ಲರ ಜೊತೆ ಜಗಳ ಆಡ್ತೀರಿ. ಅಲ್ಲಿ ಯಾಕೆ devorce ಅನ್ನೋ ವರ್ಡ್ ಯೂಸ್ ಮಾಡಂಗಿಲ್ಲ? ಯಾಕೆ ಅಲ್ಲಿ ಆಪ್ಷನ್ ಇಲ್ಲ, ಆ ವರ್ಡ್ ಯೂಸ್ ಮಾಡಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೆ ನೀವು ಅಲ್ಲಿ 2 ದಿನ ಜಗಳ ಆಡ್ತೀರಿ, 3 ದಿನ ಮಾತು ಬಿಡ್ತೀರಿ, ನಾಲ್ಕನೇ ದಿವಸ ಒಂದು ಕಪ್ ಚಾ ನೀವೇ ತೊಗೊಂಡೋಗಿ ಕೊಡ್ತೀರಲ್ಲ, ಅವರ ತಂದು ಕೊಡ್ತಾರೆ. ಓ ವಾಪಸ್ ಅಂತೀರಿ, ಮಮ್ಮಿ ನೀ ಹಿಂಗಂದು ನನಗೆ ಭಾಳ ಹರ್ಟ್, ಪಪ್ಪ ನೀ ಹಿಂಗಂದು ನನಗೆ ಭಾಳ ಹರ್ಟ್ ಆತು, ಸಾರ್ಟ್ ಔಟ್ ಆಯ್ತಲ್ಲ. ಯಾಕೆ ಮದ್ವೆ ಒಳಗೆ ಯಾಕೆ ಬೇಕು ಈ ಟಾಪಿಕ್? ಯಾಕೆ ರಿಲೇಷನ್ಶಿಪ್ದಾಗ ಬೇಕಾ? ಯಾಕಂದ್ರೆ ಅಲ್ಲಿ devorce ಅನ್ನೋ ಒಂದು ಆಪ್ಷನ್ ಕಂಡು ಹಿಡ್ಕೊಂಡ್ಬಿಟ್ರೆ ಎಲ್ಲರೂ. ಸೊ ಅದಕ್ಕೆ ಅದ್ರ ಮೇಲೆ ಯೂಸ್ ಮಾಡತ್ತಾರ. ಬೇಡ, ಇವನ್ ಹುಡ್ಗಾನ ಹುಡುಗಿ ಮನೆ ಕಡೆ ಅವ್ರನ್ನ ಅತ್ತಿ ಮಾವ ಅಂತ ತಿಳ್ಕೊಬೇಡ್ರಿ, ಆ್ಯಸ್ ಅ ಫಾದರ್ ಮದರ್ ಅಂತ ನೀವು ತಿಳ್ಕೊರಿ. ಆ್ಯಸ್ ಅ ಹುಡುಗಿನೂ ಅವ್ರನ್ನ ಅತ್ತಿ ಮಾವ ಅಂತ ತಿಳ್ಕೊಳ್ಬಾರ್ದು, ಅವರು ಫಾದರ್ ಮದರ್ ಅಂತ ತಿಳ್ಕೊರಿ. ಹೆಂಗೆ ನಿಮ್ಮ ಮನ್ಯಾಗ ನೀವು ಏನೋ ಒಂದು ಜಗಳ ಆದ್ರೂ 2 ದಿವ್ಸ ಮಾತು ಬಿಟ್ಟು ಮೂರನೇ ದಿವ್ಸಕ್ಕೆ ಸರಿಯಾಗಿ ಮತ್ತೆ ಹೆಂಗೆ ಹೊಂದ್ಕೊಂಡು ಹೋಗ್ತಿರಲ್ಲ, ಹಂಗೆ ಅವ್ರ ಜೊತೆ ನೀವು ಆ್ಯಸ್ ಅ ಹುಡುಗ ಅವು ಹಂಗೆ ಇರ್ಬೇಕು, ಆ್ಯಸ್ ಅ ಹುಡುಗಿ ಆಕಿಯೂ ಹಂಗೆ ಇರ್ಬೇಕು. ಅಂದ್ರೆ ಮಾತ್ರ ಕೂಡಿರಕ್ಕೆ ಸಾಧ್ಯ. ಇಲ್ಲಾಂದ್ರೆ ಯಾವತ್ತೂ ಈ misunderstanding ಬೆಳ್ಕೊಂತ ಹೋಗ್ತೈತಿ, devorceಗಳು ಬೆಳ್ಕೊಂತ ಹೋಗ್ತಾವೆ. ಸೊ ಅದ್ರ ಸಂಬಂಧ devorce ಅನ್ನೋ ಆಪ್ಷನ್ ಹೆಂಗೆ ನೀವು father, mother, siblings, brother, sister ಇವು ಯಾವ ಮ್ಯಾಟ್ರದಾಗ ಯೂಸ್ ಮಾಡಂಗಿಲ್ಲಲ್ಲ, ಯಾವ ಮ್ಯಾಟ್ರದಾಗ ಆಪ್ಷನ್ ಇಲ್ಲಲ್ಲ, ಹಂಗೆ ನೀವು ನಿಮ್ಮ ಮೈಂಡ್ಸೆಟ್ಲಿ ಸೆಟ್ ಆಗ್ರಿ. ಈ ಆಪ್ಷನ್ ಮ್ಯಾರೇಜ್ನಾಗೂ ಇಲ್ಲ, ಲವ್ನಾಗೂ ಇಲ್ಲ ಅಂತ ನೀವು ಯಾವತ್ತು ತಿಳ್ಕೊತಿರಲ್ಲ, ಅವತ್ತು ಎಂಥ ದೊಡ್ಡ ಜಗಳ ಆದ್ರೂ ಅದ ಟೈಮಿಗೆ ಸಾರ್ಟ್ ಔಟ್ ಆಗ್ತಾವು, ಅದ ಟೈಮಿಗೆ ಸೊಲ್ಯೂಷನ್ ಸಿಗ್ತೈತಿ. ಸೊ ಅದ್ರ ಸಂಬಂಧ ನಾ ಹೇಳೋದೇನಂದ್ರೆ, ಈ devorce ಅನ್ನೋ ಆಪ್ಷನ್ ತೆಗೆದು ಬಿಟ್ರೆ ಇದೇನು ಇನ್ಕ್ರೀಸ್ ಆಗತ್ತಲ್ಲ devorce ರೇಟ, ಇದು ಕಡಿಮೆ ಆಗ್ತೈತೆ. ನಾವು ಒಬ್ರು ಸರಿ ಆಗೋದ್ರಿಂದ ಇಡೀ ದೇಶ ಎಲ್ಲ ಸರಿ ಆಗ್ತದಂತಲ್ಲ, ಇವೆಂಚುಯಲಿ ಚೇಂಜ್ ಆಗ್ತೈತೆ, ಆಗಕ್ಕೆ ಟೈಮು ತಗೋತೈತೆ. ಬಟ್ ನಾವು ಸ್ಟಾರ್ಟ್ ಮಾಡ್ಬೇಕು. ಒಬ್ಬರಿಂದ ಸ್ಟಾರ್ಟ್ ಆದ್ರೆ ಅದೊಂದು ಗಾದೆ ಮಾತೈತಲ್ಲ, ಅದು ಏನೋ ಒಂದು ಸ್ಟಾರ್ಟ್ ಮಾಡಿದ್ರೆ ಇನ್ನು ಉಳ್ಕಿದ್ದು ಆಗಕ್ಕೆ ಸ್ಟಾರ್ಟ್ ಆಗ್ತೈತಂತ. ಅಂದ್ರೆ ನಾವು ಒಬ್ರು ಸ್ಟಾರ್ಟ್ ಮಾಡ್ಬೇಕು. ಅಂದ್ರೆ ದೇಶ ನಮಗೇನು ಮಾಡೈತೆ ಅನ್ನೋಕಿನ್ನ ನಾವೇನು ದೇಶಕ್ಕೆ ಮಾಡೇವು ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ಸೊ ಅದ್ರ ಸಂಬಂಧ let's start, ಇದನ್ನು ಸ್ಟಾರ್ಟ್ ಮಾಡಿರಿ ಈ ಥರ. ಸೊ devorce ರೇಟ್ ಇಂಡಿಯಾದಾಗ ಕಡಿಮೆ ಆಗಲಿ, ಎಲ್ಲರೂ ಹ್ಯಾಪಿಲಿ ಲೈಫ್ ಲೀಡ್ ಮಾಡಲಿ, ಕಪಲ್ಸ್ ಆಗಲಿ ಯಾರೂ ಆಗಲಿ ಎಲ್ಲರೂ ಹ್ಯಾಪಿಲಿ ಲೀಡ್ ಮಾಡಲಿ. ಟಾಕ್ಸಿಕ್ ಎನ್ವೈರ್ಮೆಂಟ್ ಇಟ್ಕೊಳಕ್ಕೆ ಹೋಗಬೇಡ್ರಿ, ಸರಿ ಮಾಡ್ಕೊಂಡು ಮುಂದೆ ನಡೀರಿ. ಅರ್ಥ ಆಯ್ತಲ್ಲ? Thank you, thank you so much. ಇನ್ನೂ ಯಾವ್ದಾರ ನೆಕ್ಸ್ಟ್ ಟಾಪಿಕ್ ಬಗ್ಗೆ ನಿಮ್ಗೆ ಏನಾರ ಇನ್ಫಾರ್ಮೇಷನ್ ಬೇಕಂತಂದ್ರೆ ಕಮೆಂಟ್ ಮಾಡಿರಿ. I will explain in a next video. Thank you, thank you so much. Bye.